Super ಆಗಿದೆ bro, extraordinary movie. Second half ಮಾತ್ರ ಬೆಂಕಿ.
ಗೂಸ್ ಬಂಪ್ಸ್ ಯಾವಾಗಲೂ ಬರುತ್ತಲ್ಲ, ಗೂಸ್ ಬಂಪ್ಸ್ ಇನ್ನೂ ಹಂಗೆ.
ರಿವ್ಯೂ ಕೊಡ್ಬೇಕಂದ್ರೆ 100 ಅಲ್ಲ, 200, I could even 1000. That's very nice. Rishab Shetty, I am speechless. Seriously, I am speechless.
National award ಅಲ್ಲ, ಯಾವ ಅವಾರ್ಡ್ ಕೊಟ್ಟರು ಸಾಲದು ಈ ಫಿಲ್ಮ್ಗೆ. ಕನ್ನಡ ಫಿಲ್ಮ್ ಏನು ಅಂತ ತೋರಿಸಿದ್ದಾರೆ.
ಪಂಜುರ್ಲಿಯನ್ನು ಉಳಿಸಲು ಬಂದ ನಮ್ಮ Rishab Shetty ಬಾಳ್ಗೆ ಬಾಳ್ಗೆ ಬಾಳ್ಗೆ.
Movie was awesome, ತುಂಬ ಚೆನ್ನಾಗಿದೆ. ಆ್ಯಂಡ್ ರಿವ್ಯೂ ಕೊಡಬೇಕಂದ್ರೆ 100 ಅಲ್ಲ, 200, I could even 1000. That's very nice. I think Rishab Shetty has done a great job. All the best for the chapter 2. And ಇನ್ನೂ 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 ಒಳ್ಳೆ ಒಳ್ಳೆ cinemas like this has to come. Thank you, thank you so much for giving this movie. ಅವ್ರಿಗೆ ಅದೇ ಹೇಳ್ತಿದ್ದೀನಲ್ಲ, I'm so thankful for him being part of Kannada industry. ಇಷ್ಟು ಒಳ್ಳೆ ಚಿತ್ರಗಳು ಕೊಡ್ತಿದ್ದಾರಲ್ಲ, very happy. I am really very happy and I am proud of it, seriously. And I wish him all the best. ಈ ಥರ ಇನ್ನೂ ಒಳ್ಳೆ ಒಳ್ಳೆ ಮೂವೀಸ್ ಕೊಡಲಿ ಅಂತ ಬಯಸ್ತೀನಿ.
ಏನು ಹೇಳ್ತೀರಾ, ನೆಕ್ಸ್ಟ್ ಸಿನಿಮಾ ಬಂದು ನೋಡೋರಿಗೆ ಏನಕ್ಕೆ ಬಂದು ಸಿನಿಮಾ ನೋಡ್ಬೇಕಂತ?
ಖಂಡಿತ ಎಲ್ಲರೂ ಬರಬೇಕು, ನೋಡಲೇಬೇಕು. ಇದೊಂಥರ family entertaining. It's not just youth ನೋಡೋದು ಅಂತ ಅಲ್ಲ, ನಮ್ಮ ದೈವ, ನಮ್ಮ ಕಲಾಚಾರ ಎಲ್ಲನೂ ಇದ್ರಲ್ಲಿ ನೋಡ್ಕೊಬೋದು. And moreover Ishwara, it's my best god, ನನ್ನ ಫೇವ್ರೆಟ್ ಗಾಡ್. ಆ್ಯಂಡ್ ಇದರಲ್ಲಿ ಈ ಸಿನಿಮಾದಲ್ಲಿ ತೋರಿಸಿರೋ ರೀತಿ, I don't know, ನಂಗೆ ತುಂಬ ರೋಮಾಂಚನ ಆಗುತ್ತೆ. It's like goose bumps ಬರುತ್ತೆ ಅಷ್ಟೇ. ಸೊ ವೆರಿ ಎಕ್ಸೈಟೆಡ್. ನಂಗೆ ಇನ್ನೂ ಅದು ಇನ್ನೂ ಹೋಗ್ತಾ ಇಲ್ಲ excitement. I feel like watching it again and again. So thank you so much for that.
ಇದು ಹೀರೋ ಬಗ್ಗೆ ಏನು ಹೇಳ್ತೀರಾ? ಹೀರೋ ಆಕ್ಟಿಂಗ್ ನೋಡಿರ್ತೀರಾ, ಹೀರೋಯಿನ್ ಅದ್ರ ಅಷ್ಟೇ ಎಫರ್ಟ್ ಹಾಕಿದ್ರೆ?
Heroine, I think she has done a great job. ಆ ಪಾತ್ರಕ್ಕೆ ತಕ್ಕದಂಗೆ ಅವ್ರು ಮಾಡಿದ್ದಾರೆ. But Rishab Shetty, I am speechless. Seriously, I am speechless. So I am thankful to him to get this movie and I want him to get more more movies like this. That's all I could say. Thank you, thank you so much.
ಚೆನ್ನಾಗಿದೆ ಸಿನಿಮಾ?
ಪರವಾಗಿಲ್ಲ ಸರ್.
ಚೆನ್ನಾಗಿದೆ ಸಿನಿಮಾ? ಸಿನಿಮಾ ಹೇಗಿದೆ?
ಸೂಪರ್.
ಏನು ಹೇಳ್ತೀರಾ ಸಿನಿಮಾ ಟೀಮ್ಗೆ?
ಸಕ್ಕತ್ತಾಗಿದೆ, ಚೆನ್ನಾಗಿದೆ. ಆಲ್ the best. ಇನ್ನೊಂದು movie ಇನ್ನೊಂದು ಬರುತ್ತೆ, ಚೆನ್ನಾಗಿದೆ.
ಸಿನಿಮಾ ಹೇಗಿದೆ?
Super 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 hit.
Cinema ಹೇಗಿತ್ತು?
ಚೆನ್ನಾಗಿದೆ.
ಅಂದ್ರೆ ಏನು ಇಷ್ಟ ಆಯ್ತು ಸಿನಿಮಾದಲ್ಲಿ?
ಅಂದ್ರೆ ಫಸ್ಟ್ಗಿಂತ ನನಗೆ ಇದೇ ಇಷ್ಟ ಆಯಿತು, ಚೆನ್ನಾಗಿದೆ. ಸೂಪರ್ ಹಿಟ್ ಆಗತ್ತೆ, ಸೂಪರ್ ಆಗಿ.
Super movie, super
super ಆಗಿತ್ತು, ಸಖತ್ತಾಗಿದೆ. ಎಲ್ಲ ಬಂದು ನೋಡಬೇಕು. ಹಾಂ, ಎಲ್ಲ ಡೈರೆಕ್ಷನ್ ನಮ್ಮ ರಿಷಭ್ ಅಣ್ಣ ಸಖತ್ತಾಗಿ ಮಾಡಿದ್ದಾರೆ, ಎಲ್ಲ ಚೆನ್ನಾಗಿ ಮಾಡಿದ್ದಾರೆ.
ಏನು ಇಷ್ಟ ಆಯ್ತು ಸಿನಿಮಾದಲ್ಲಿ?
ಸೂಪರ್ ಆಗಿದೆ.
ಎಲ್ಲ ಗೂಸ್ ಬಂಪ್ ಸೀನ್ಗಳೇ.
ಇಷ್ಟ ಆಗಿತ್ತು ನಿಮಗೆ ತುಂಬಾ?
ಲಾಸ್ಟ್ ಅಲ್ಲಿ ವಾರ್ ಸೀನು ಸೂಪರ್ ಆಗಿದೆ.
ಕ್ಲೈಮ್ಯಾಕ್ಸ್ ನೋಡಿ.
ಸಖತ್ತಾಗಿದೆ, ಎಲ್ಲರೂ ಬಂದು ನೋಡ್ಬೇಕು.
ಎಕ್ಸ್ಪೆಕ್ಟ್ ಮಾಡ್ತೀರಾ ನೀವು?
ಓಕೆ, ಚಾಪ್ಟರ್ 2ಗೂ 1ಗೂ ಏನು ಡಿಫ್ರೆನ್ಸ್ ಅನ್ಸುತ್ತೆ ನಿಮಗೆ?
ನೀವು
ಎಲಾಬ್ರೇಟೆಡ್ ಆಗಿ ಸ್ಟೋರಿ ಕೇಳಿದ್ದಾರೆ, ಎಲಾಬ್ರೇಟೆಡ್ ಆಗಿ ಸ್ಟೋರಿ ಹೇಳಿದ್ದಾರೆ, ಚೆನ್ನಾಗಿ ತೋರಿಸಿದ್ದಾರೆ. ಅಂದ್ರೆ ಇತಿಹಾಸ ತೋರಿಸಿದ್ದಾರೆ ಸ್ವಲ್ಪ ಎಲ್ಲ ಆ ಕಡೆದೆಲ್ಲ.
ಎಲ್ಲರೂ ಬಂದು ಥಿಯೇಟರ್ ಅಲ್ಲೇ ನೋಡ್ಬೇಕು ಅಂತ movie.
ಜನ ನೋಡ್ಬೇಕಂತ ಏನು?
ನಾವು Promote ಮಾಡ್ಬೇಕು.
ಫಿಲಮ್ಗಳನ್ನೆಲ್ಲ ಜಾಸ್ತಿ ಮಾಡ್ಬೇಕು. ನೆಕ್ಸ್ಟು ಎಲ್ಲ ಇಷ್ಟು ಎಲ್ಲ ತೋರಿಸ್ತಾ ಇದ್ದಾರೆ, ನಾವು ತಿಳಿತೀವಿ. ಈಗ ಯಂಗ್ಸ್ಟರ್ಸ್ ಎಲ್ಲ ಮೂವೀಸ್ ನೋಡೇ ಬೆಳೆಯೋದು. ಸೊ ಈ ಮೂವೀಸಲ್ಲಿ ತೋರಿಸಿದಾಗ ಯಂಗ್ಸ್ಟರ್ಸ್ ಗೊತ್ತಾಗುತ್ತೆ. ಸೊ ಅವ್ರು ತೋರಿಸ್ಬೇಕು, ಇದನ್ನೆಲ್ಲ ತೋರಿಸ್ಬೇಕು, ನಾವು ನೋಡಬೇಕು, ಉದ್ಧಾರ ಆಗಬೇಕು.
ಏನಿದೆ ಅಂತ ಅನ್ಸುತ್ತೆ ಸಿನಿಮಾ? ಜನ ಥಿಯೇಟರ್ಗೆ ಬಂದು ನೋಡ್ಬೇಕಂತ ಯಾಕೆ ಹೇಳ್ತೀರಾ?
ಸ್ಟೋರಿ ಹೇಳಿದ್ದಾರೆ, ಹಿಸ್ಟ್ರಿನ. ಆ ಹಿಸ್ಟ್ರಿ ತಿಳ್ಕೊಳಕ್ಕಾದ್ರು ಬರಲೇಬೇಕು. ಅಂದರೆ ಹೆಂಗಿರುತ್ತೆ ಎಲ್ಲ ಹೇಳಿದ್ದಾರೆ. ಮತ್ತು ಆ ಕಡೆದೆಲ್ಲ ಒಂದು ಸ್ವಲ್ಪ ಕಾಡು ಜನಾಂಗ ಎಲ್ಲ ತೋರಿಸಿದ್ದಾರೆ, ಚೆನ್ನಾಗಿದೆ.
ಚೆನ್ನಾಗಿದೆ ಸಿನಿಮಾ.
ಎಲ್ಲ ಬಂದು ನೋಡಿದ್ರೆ.
ಪ್ರಮೋಟ್ ಮಾಡಿ ಎಲ್ಲರಿಗೂ.
ಸರ್ ಹೆಂಗಿದೆ ಸಿನಿಮಾ? ಸರ್ ಹೆಂಗಿದೆ ಸಿನಿಮಾ?
ಚೆನ್ನಾಗಿತ್ತು.
ಏನಂತ ಸರ್? ಸರ್ ಸಿನಿಮಾ ಹೆಂಗಿದೆ?
ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆ ಸರ್.
Super super.
Sir ಹೆಂಗಿದೆ?
ಚೆನ್ನಾಗಿತ್ತು ಸರ್, ತುಂಬ ಚೆನ್ನಾಗಿದೆ.
ಸರ್ ಏನು ಇಷ್ಟ ಆಯ್ತು ಸರ್ ಸಿನಿಮಾದಲ್ಲಿ?
ಹಾಂ,
ಏನು ಇಷ್ಟ ಆಯ್ತು ಸಿನಿಮಾದಲ್ಲಿ?
ಸೆಕೆಂಡ್ ಹಾಫ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ, ತುಂಬ ಇಷ್ಟ ಆಯಿತು.
ಹೊರಗೆ ಹೋಗ್ಬಿಟ್ಟೈತೆ.
ಬ್ರದರ್ ಸಿನಿಮಾ ಹೆಂಗಿದೆ? ಹೆಂಗಿದೆ
ಸೂಪರ್ ಆಗಿದೆ bro, extraordinary movie. Second half ಮಾತ್ರ ಬೆಂಕಿ. ಪ್ರತಿಯೊಬ್ಬರು ಬಂದು ಥಿಯೇಟ್ರಲ್ಲೇ ಎಕ್ಸ್ಪೀರಿಯನ್ಸ್ ಮಾಡ್ಬೇಕು ಇದನ್ನ, ಅಷ್ಟು ಸಖತ್ತಾಗಿದೆ. ದಯವಿಟ್ಟು OTTಲಿ ಬರುತ್ತೆ, ಅವಾಗ ನೋಡ್ತೀವಿ ಹಂಗೆಲ್ಲ ಕುತ್ಕೊಂಡು ಸುಮ್ಮನೆ ಟೈಮ್ ವೇಸ್ಟ್ ಮಾಡಬೇಡಿ. ದಯವಿಟ್ಟು ಥಿಯೇಟ್ರಿಗೆ ಬಂದು ನೋಡಿ, ಸೂಪರ್ ಆಗಿದೆ movie.
ಬ್ರದರ್ ಹೆಂಗಿದೆ ಸಿನಿಮಾ?
ಓ, ತುಂಬ ಚೆನ್ನಾಗಿದೆ. ಎಲ್ಲರೂ ಥಿಯೇಟ್ರಿಗೆ ಬಂದು ನೋಡಿ. And one more thing is, ಸ್ಪಾಯ್ಲರ್ನ ಯಾರೂ ಬಿಡಬೇಡಿ, ಎಲ್ಲರೂ ಥಿಯೇಟ್ರಿಗೆ ಬಂದೇ ನೋಡಿ. ಅದೊಂದು ರಿಕ್ವೆಸ್ಟ್ ಎಲ್ಲರಿಗೂ. ಸ್ಪಾಯ್ಲರ್ ಕೊಟ್ಟು ಕೊಟ್ಟು ಪ್ರೀಮಿಯರ್ ನಿನ್ನೆ ಅವರು ಎಲ್ಲರೂ ಹಾಳು ಮಾಡಿಬಿಟ್ಟಿದ್ದಾರೆ. ಎಲ್ಲರೂ ಥಿಯೇಟ್ರಿಗೆ ಬಂದು ನೋಡಿ. ಯಾರು ದಯವಿಟ್ಟು ಕ್ಲೈಮ್ಯಾಕ್ಸ್ನ ಅಥವಾ ಏನೇ ಒಂದು ಸೀನ್ ಆಗಲಿ ಯಾರಿಗೂ ಅಪ್ಡೇಟ್ ಮಾಡಿ ರಿವ್ಯೂ ಒಂದು ಕೊಡಿ ಅಷ್ಟೇ. Thank you so much. Best wishes all fan to. ಯಾವಾಗಲೂ ಫ್ಯಾನ್ ಆಗಿರ್ತೀನಿ Rishab Shetty. Thank you so much.
Sir compare ಮಾಡಿದ್ರೆ 1 2 ಏನು ಡಿಫ್ರೆನ್ಸ್?
ಅಯ್ಯೋ, ಒಂದೇನೂ ಇಲ್ಲ ಸರ್, ಎರಡು ನೋಡ್ಬೇಕು ಆ್ಯಕ್ಚುಲಿ. ಕಂಪ್ಯಾರಿಟಿವ್ಲಿ ಅಂದರೆ ಎರಡಕ್ಕೆ ಜಾಸ್ತಿ ಇದೆ. ಗೂಸ್ ಬಂಪ್ಸ್ ಯಾವಾಗಲೂ ಬರತ್ನಲ್ಲ, ಗೂಸ್ ಬಂಪ್ಸ್ ಇನ್ನೂ ಹಂಗೆ ಇದೆ. Thank you so much.
Rishab Shetty ಅವ್ರ ಆಕ್ಟಿಂಗ್ ವೈಸ್ ನೋಡೋದು
Acting again national award ಅಲ್ಲ, ಯಾವ ಅವಾರ್ಡ್ ಕೊಟ್ಟರು ಸಾಲದು ಫಿಲ್ಮ್ಗೆ. ಕನ್ನಡ ಫಿಲ್ಮ್ ಏನು ಅಂತ ತೋರಿಸಿದ್ದಾರೆ, ಇನ್ನೂ ಮುಂದೆ ಬರುತ್ತೆ ಅಂತ ಹೇಳ್ತಾ ಇರ್ತೀನಿ.
ಯಾಕೆ ಸರ್ ಸಿನಿಮಾ ಯಾಕೆ ನೋಡ್ಬೇಕಂತ ಪ್ರೇಕ್ಷಕರು ಬಂದು?
ಸರ್, ಇದು ಅದೇ ಕೆಲವ್ರಿಗೆ ಗೊತ್ತಿರಲ್ಲ, ನಮ್ಮ ಒಂದು ದೈವದ ಕತೆಗಳು ಗೊತ್ತಿರಲ್ಲ. <clears throat> ಮಂಗಳೂರವರು ಹೆಂಗೆ ಆಚರಿಸ್ತಾರೆ ಅಂತ ಹೇಳಿ. ಮಂಗಳೂರು ಅಂತಲ್ಲ, ಇಲ್ಲಿ ಕರ್ನಾಟಕದಲ್ಲಿ ಅದು ದೈವ ನಮ್ಮ ಕರ್ನಾಟಕದಲ್ಲಿದೆ ಅಂತ ಹೇಳಿದ್ರೆ ಅದು ನಮಗೊಂದು ಪ್ರೌಡ್ ಅಲ್ವಾ. ಆದ್ರಿಂದ ಖಂಡಿತ ಎಲ್ಲರೂ ನೋಡಲೇಬೇಕಾಗಂತ ಸಿನಿಮಾ, ಇಡೀ ವರ್ಲ್ಡೇ ನೋಡ್ಬೇಕು ಫಿಲ್ಮ್.
ಏನು ಹೇಳಿದೆ ಸರ್ ಸಿನಿಮಾ ಟೀಮ್ ಅವರಿಗೆ ಸಿನಿಮಾ ಕೊಟ್ಟಿರೋದಕ್ಕೆ?
ತುಂಬ thanks. ಇಷ್ಟು ದಿನ 3 ವರ್ಷ ಕಷ್ಟಪಟ್ಟಿದ್ದಾರೆ, ಸೊ ಅದಕ್ಕೆ ನಾನು ತುಂಬ thanks ಹೇಳ್ತೀನಿ. ಎಲ್ಲರ ಪರವಾಗಿ ನಾನು thanks ಹೇಳ್ತೀನಿ. Because it's ಒಂದು ದಿನ ಶೂಟ್ ಮಾಡೋದು ಎಷ್ಟು ಕಷ್ಟ ಇದೆ ಅಂತ ಎಲ್ಲರಿಗೂ ಗೊತ್ತೇ ಇರುತ್ತೆ. ಅಂಥದ್ರಲ್ಲಿ 3 ವರ್ಷ ಎಲ್ಲ ಇದು ಮಾಡಿದ್ದಾರೆ ಅಂದರೆ ವೆರಿ ಗ್ರೇಟ್ಫುಲ್ ಆ್ಯಕ್ಚುಲಿ.
ನಮ್ಮ ಪಂಜುರ್ಲಿ ಭಗವಂತನನ್ನು ಉಳಿಸಲು ಬಂದ Rishab Shetty ಅವರಿಗೆ 100 ಕೋಟಿ ದೈವಗಳ ಆಶೀರ್ವಾದ ಇರಲಿ. ಇನ್ನೂ ಇದೇ ಥರ ಹೆಸರು ನಮ್ಮ ಪಂಜುರ್ಲಿಯನ್ನು ಉಳಿಸಲು ಬಂದ ನಮ್ಮ Rishab Shetty ಬಾಳ್ಗೆ ಬಾಳ್ಗೆ ಬಾಳ್ಗೆ.
ಓಕೆ ಸರ್, ಏನು ಹೇಳ್ತೀರಾ ಸಿನಿಮಾ ನೋಡಿದಾಗ ಏನು ಅನಿಸ್ತು ನಿಮಗೆ?
ದೈವ ನಂಬಿಕೆ ಬೇಕು ಮನುಷ್ಯನಲ್ಲಿ. ದೈವಿ ನಂಬಿಕೆ ಇಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ. Rishab Shetty ಅದ್ಭುತವಾಗಿ ತೋರಿಸಿದ್ದಾರೆ. ಅವರ ಸಂಪ್ರದಾಯವನ್ನು, ಆ ಬಳಗದ ಸಂಪ್ರದಾಯವನ್ನು ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಭಗವಂತ ಇನ್ನೂ ಅವ್ರ ಕೈಲಿ ಹೆಚ್ಚು ಸಿನಿಮಾಗಳನ್ನು ಬರೆಸಿ ಅವರು ಇನ್ನೂ ತುಂಬ ಚೆನ್ನಾಗಿ ಜೀವನದಲ್ಲಿ ಮುಂದೆ ಬರಬೇಕಂತ ದೇವರಲ್ಲಿ ಬೇಡ್ಕೊಂತೀನಿ.
ಸರ್ ಆ್ಯಕ್ಟಿಂಗ್ ವೈಸ್ ನೋಡೋದಾದ್ರೆ Rishab Shetty ಅವ್ರು ಯಾವ ಥರ?
ಅದ್ಭುತ ಸರ್, ಅದ್ಭುತ, ಭಯಂಕರ ಅದ್ಭುತ.
ಯಾಕೆ ಜನ ಥಿಯೇಟರ್ಗೆ ಬಂದು ಸಿನಿಮಾ ನೋಡ್ಬೇಕಂತ ಹೇಳ್ತೀರಾ?
ಖಂಡಿತ ನೋಡಬೇಕು. ಇಂಥ ಸಿನಿಮಾನೆಲ್ಲ ನಾವು ಉತ್ತೇಜನ ಮಾಡದೇ ಇದ್ದರೆ ಇನ್ನು ಏನು ಮಾಡೋಕ್ಕಾಗತ್ತೆ ಹೇಳಿ. ಖಂಡಿತ ಇದು ಥಿಯೇಟ್ರಲ್ಲೇ ನೋಡಬೇಕು ಬಂದು. ಯಾರು ನಮ್ಮ OTT ಅದರಲ್ಲೆಲ್ಲ ನೋಡೋದು ಅದ್ಭುತ, ಅದ್ಭುತವಾಗಿದೆ. ಖಂಡಿತ ಎಲ್ಲರೂ ಬಂದು ಥಿಯೇಟ್ರಲ್ಲೇ ನೋಡಿ, ಅದ್ಭುತವಾಗಿದೆ.
ಟೀಮಿಗೆ ಏನು ಹೇಳ್ತೀರಾ ಸಿನಿಮಾ ಟೀಮ್ ಅವ್ರಿಗೆ ಇಂಥ ಅದ್ಭುತ ಸಿನಿಮಾ ಕೊಟ್ಟಿರೋದಕ್ಕೆ?
ಟೀಮ್ಗೆ ಮನಸಾರ ಹರಸ್ತೀವಿ. ಕರ್ನಾಟಕದ ಜನತೆ ಅವ್ರನ್ನ ಹರಸ್ತಾರೆ. ಇನ್ನೊಂದು ಯಶಸ್ವಿ ಚಿತ್ರ Rishab Shetty ಇನ್ನೂ ಮೇಲೆ ಮೇಲೆ ಬರಬೇಕು ಅಂತ ಕರ್ನಾಟಕದ ಜನತೆ ಪರವಾಗಿ, ಪಂಜುರ್ಲಿ ದೈವದ ಪರವಾಗಿ ಬೇಡ್ಕೊಂತೀವಿ ಸರ್.
ನೋಡಿದ್ರಿ
ಸೂಪರ್ ಸೂಪರ್ movie. ಒನ್ಗಿಂತ ಎರಡು ತುಂಬ ಚೆನ್ನಾಗಿದೆ.
ಅಲ್ಲ, ಒಂದು ಮುಂಚೆ ನೋಡೋದು, ಎರಡು ಇದು ಒಂದು.
ಯಾವ್ದು ಎರಡು ನೋಡಿದ್ವಲ್ಲ, ಚಾಪ್ಟರ್ 1 ಇದು ಹಳೇದು ಮತ್ತು ಈಗಿನ ಕಂಪೇರ್ ಮಾಡಿದ್ರೆ ಈಗ ಸೂಪರ್ ಇದೆ.
ಇದು ಚಾಪ್ಟರ್ 1. ಓಕೆ
ಎಲ್ಲ ಬಂದು ನೋಡ್ರಿ. ಆಮೇಲೆ ಚಿಕ್ಕ ಚಿಕ್ಕ ವಿಡಿಯೋ ಮಾಡಿ ಸ್ಟೇಟಸ್ ಗೀಟಸ್ ಹಾಕಕ್ಕೆ ಹೋಗ್ಬೇಡ್ರಿ, ಅವೇ ಟ್ವಿಸ್ಟ್ ಇರುತ್ತೆ. ಟ್ವಿಸ್ಟೇ ಹೋಗ್ಬಿಟ್ರೆ ಮೂವಿಲಿ ಮಜಾ ಇಲ್ಲ. ಸೆಕೆಂಡ್ ಹಾಫ್ ಮಾತ್ರ ಚಿಂದಿ. ಎಲ್ಲರೂ ಬಂದು ಥಿಯೇಟ್ರಿಗೆ ಬಂದು ನೋಡ್ರಿ. ಆ ಟೆಲಿಗ್ರಾಮ್ ಅದು ಇದು ಸಿಗುತ್ತಂತ ಕೂತ್ಕೋಬೇಡ್ರಿ. ನಾವೆಲ್ಲ ಒಂದು 20 ಜನ ಬಂದ್ಬಿಟ್ಟಿದೀವಿ boys.
Movie super
Super super.
ಯಾವ ಸೀನ್ ಇಷ್ಟ ಆಯ್ತು ಸರ್ ನಿಮಗೆ ತುಂಬಾ?
ಎಲ್ಲಾನೇ A to Z.
Heroine climax ಚೆನ್ನಾಗಿತ್ತು, second half ಚೆನ್ನಾಗಿತ್ತು.
ಅದರಲ್ಲೂ heroine acting, heroine twist, oh my god, super super.
okay
Heroine to villain ಚೆನ್ನಾಗಿತ್ತು, ಹೀರೋಯಿನ್ ಕ್ಯಾರೆಕ್ಟರ್ ಸಖತ್ತಾಗಿತ್ತು.
ಓಕೆ, ಅಲ್ಲ ನೀವೇ ಬಿಟ್ಕೊಡ್ತಾ ಇದ್ದೀರಲ್ಲ
Cut cut ಮಾಡಿ.
ಹೇಳಿ ಸರ್. ಮೊದಲು ಸರ್ ಸಿನಿಮಾ ಟೀಮ್ ಅವ್ರಿಗೆ ಏನು ಹೇಳ್ತೀರಾ? ಇನ್ನು ಒಳ್ಳೆ ಸಿನಿಮಾ ಕೊಟ್ಟಿದ್ದಾರೆ.
ಒಳ್ಳೆ ಸಿನಿಮಾ ಕೊಟ್ಟಿದ್ದಾರೆ, ಇದೇ ಥರ ಮಾಡ್ತಾ ಹೋಗ್ಬೇಕು. Rishab Shetty ಮತ್ತು ಈ ಥರದ ಕಲಾವಿದರು ತುಂಬ ಚೆನ್ನಾಗಿ ಕ್ರಿಯೇಟಿವ್ ಆಗಿ ಮಾಡಿದ್ದಾರೆ. ಸೊ ಹಾಗಾಗಿ ಈ ಥರದ ಮೂವಿಗಳು ಬರ್ತಾ ಇದ್ರೆ ನಮಗೂ ಚೆನ್ನಾಗಿರುತ್ತೆ. ಬೇರೆ ಭಾಷೆ ಚಿತ್ರ ಅದನ್ನು ನಾವು ನೋಡ್ತೀವಿ, ಬಟ್ ಈ ಥರ ನಮ್ಮ ಕನ್ನಡದಲ್ಲಿ ಬರ್ತಾ ಅಂದ್ರೆ ನಮಗೊಂದು ಹೆಮ್ಮೆ ಅಷ್ಟೇ. Thank you.
ಏನು ಹೇಳ್ತೀರಾ ಸರ್, ಸಿನಿಮಾ ಜನ ಥಿಯೇಟರ್ಗೆ ಬಂದು ನೋಡ್ಬೇಕು ಅನ್ನೋದು ಏನು ರೀಸನ್?
ಜನ ಥಿಯೇಟ್ರಿಗೆ ಬಂದು ನೋಡಬೇಕು ಕಂಪಲ್ಸರಿ.
ಏನು ಈ ಸಿನಿಮಾದಲ್ಲಿ ಏನು ಅಂತ?
ರೀಸನ್ ಅಂದರೆ ಎಫೆಕ್ಟ್ಸು ಸೌಂಡ್ಸು. ಅದರಲ್ಲಿ ಮಾನಸ ಥಿಯೇಟ್ರ್ ಎಫೆಕ್ಟ್ಸ್ ಅಂದ್ರೆ ಸೂಪರ್.
ಓಕೆ,
ಸೂಪರ್ ಆಗಿತ್ತು ಸಿನಿಮಾ.
ಏನು ಇಷ್ಟ ಆಯ್ತು? ಯಾವ ಸೀನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
ಎಲ್ಲನೂ ಅವ್ರು ಮಾಡೋ ಒಂದು ಲಾಸ್ಟ್ movie ನೋಡಿದ್ರೆ ಈ ಮೂವಿನೂ ಅದೇ ಥರ ಮಾಡಿದ್ದಾರೆ, ಒಂಚೂರೂ ಸಂಶಯನೇ ಇಲ್ಲ. ಚೆನ್ನಾಗಿ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇನ್ನೊಂದು ಪಾರ್ಟ್ 2ಗೋಸ್ಕರ ಕಾಯ್ತಾ ಇದ್ದೀವಿ.
ಓಕೆ, ಎಂಜಾಯ್ ಮಾಡಿದ್ರ ಸಿನಿಮಾ?
ಖಂಡಿತ.
ಇದು ಪಾರ್ಟ್ 2 ಆಗಿದೆ, ಪಾರ್ಟ್ 3 ಬೇರೆ ಇದೆ ಹಂಗಾದ್ರೆ.
ಖಂಡಿತ ಇನ್ನೊಂದು ಪಾರ್ಟ್ಗೂ ಕಾಯ್ತಾ ಇದ್ದೀವಿ.
ಓಕೆ, ಎಲ್ಲ ಸಿನಿಮಾ.
ಆದಷ್ಟು ಬೇಗ ಬಿಡುಗಡೆ ಆಗಲಿ ಅಂತ ಕೇಳ್ಕೊಳ್ತಾ ಇದ್ದೀವಿ.
ಓಕೆ, ಏನು ಹೇಳ್ತೀರಾ ಸಿನಿಮಾ ಟೀಮ್ ಅವ್ರಿಗೆ ಇಂಥ ಒಳ್ಳೆ ಸಿನಿಮಾ ಕೊಟ್ಟಿದ್ದಾರೆ?
ತುಂಬ ಚೆನ್ನಾಗಿರೋ ಪಿಕ್ಚರ್ ಕೊಟ್ಟಿದ್ದಾರೆ. Thank you so much.